Hi all, Karnataka style mushroom dum biryani ಮಾಡೋದು ಹೆಂಗೆ ನೋಡೋಣ. ಮಶ್ರೂಮ್ಸ್ ಕ್ಲೀನಾಗಿ ವಾಶ್ ಮಾಡಿ ಕಟ್ ಮಾಡಿ ಒಂದು ಬಟ್ಲಲ್ಲಿ ಹಾಕ್ಕೊಂಬಿಡಿ. ಅದರಲ್ಲಿ 2 ಸ್ಪೂನಷ್ಟು ಮೊಸರು, 1/4 ಸ್ಪೂನಷ್ಟು ಅರಿಶಿನ ಪುಡಿ, ಆ ಮಶ್ರೂಮ್ ಬೇಕಿರೋಷ್ಟು ಉಪ್ಪು ಹಾಕಿ ಕೈ ತೊಳೆದು ನೀಟ್ ಕೈಯಲ್ಲಿ ಚೆನ್ನಾಗಿ ಬೆರೆಸಿ ಮ್ಯಾರಿನೇಟ್ ಮಾಡಿ ಒಂದು ಅರ್ಧ ಅವರ್ ಮುಂಚೆ ಎತ್ತಿಟ್ಕೊಂಬಿಡೋಣ. ಇವಾಗ ಗ್ರೀನ್ ಪೇಸ್ಟ್ ಮಾಡೋಕ್ಕೆ ಕೈ ತುಂಬ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಒಂದು ಕೈ ಫುಲ್ ಪುದೀನ ಸೊಪ್ಪು, ಅರ್ಧ ಕೈಯಷ್ಟು ಮೆಂತ್ಯ ಸೊಪ್ಪಾಗಲಿ ಕಸ್ತೂರಿ ಮೇಥಿ ಆಗಲಿ. ನಾನಿವತ್ತು ಕಸ್ತೂರಿ ಮೇಥಿ ಯೂಸ್ ಮಾಡ್ತಾಯಿದ್ದೀನಿ. ಒಂದು 5 ಮೆಣಸಿನ್ಕಾಯಿ, ಒಂದು 8 ಬೆಳ್ಳುಳ್ಳಿ, ಅದಕ್ಕೆ ಸಮವಾದಿರೋ ಶುಂಠಿ, ಇಷ್ಟು ಮಿಕ್ಸಿಯಲ್ಲಿ ಹಾಕಿ, ಒಂದು 4-5 ಕರಿಬೇವಿನ ಸೊಪ್ಪು ಇಷ್ಟು ಮಿಕ್ಸಿಯಲ್ಲಿ ಹಾಕಿ ಪೇಸ್ಟ್ ಮಾಡಿ ಒಂಚೂರು ನೀರು ಹಾಕಿ ರುಬ್ಕೊಂಬಿಡ್ತಾಯಿದ್ದೀನಿ. ಇದನ್ನು ರುಬ್ಬಿ ಒಂದು ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಮತ್ತು ನಾನು ಕುಕ್ಕರಲ್ಲಿ ಎಣ್ಣೆನೂ ಸ್ವಲ್ಪ ತುಪ್ಪನೂ ಹಾಕಿ ಅದಕ್ಕೆ ಕಾದಿದ ತಕ್ಷಣ ಬೇ ಲೀಫ್ ಮತ್ತು ಸಿನೆಮನ್, ಕ್ಲಾವ್ಸ್, ಸೋಂಪು, ಮಾಮೂಲಿ ಬಿರಿಯಾನಿ ಒಗ್ಗರಣೆಗೆ ಏನೇನು ಹಾಕ್ತೀವೋ ಅದೆಲ್ಲನೂ ಹಾಕ್ಕೊಳ್ಳಿ. ಜಾಪತ್ರೆ ನಿಮ್ಮ ಹತ್ರ ಏನಿದೆಯೋ ಅದೆಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ. ಮತ್ತು ಇದು ಬೇಯೋದು ಚೆನ್ನಾಗಿ ಬೇಯಲಿ, ಲೋ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸಿ, ಆವಾಗ ಘಮ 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 ಅಂತ ವಾಸನೆ ಬರುತ್ತೆ. ಆ ಫ್ಲೇವರ್ ತಿನ್ನೋವಾಗೂ ಚೆನ್ನಾಗಿ ಬರುತ್ತೆ. ಅದ್ರ ಜೊತೆ ನಾನು 2 ಮೀಡಿಯಮ್ ಸೈಜ್ ಈರುಳ್ಳಿನ ಜೂಲಿಯನ್ಸ್ ಥರ ಕಟ್ ಮಾಡಿದ್ದೀನಿ, ಅದನ್ನು ಇದರಲ್ಲಿ ಸೇರಿಸಿ ಒಳ್ಳೆ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಬೇಯಿಸ್ತೀನಿ. ಇದರಲ್ಲಿ ನೀವು ಒಂಚೂರು ಉಪ್ಪು ಹಾಕ್ಕೊಂಡ್ರೆ ಈ ಕಲರ್ ಬೇಗ ಬರುತ್ತೆ. ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ನಿಧಾನವಾಗಿ ಬೇಯಕ್ಕೆ ಬಿಡಿ, ಆವಾಗ ಒಳ್ಳೆ ಫ್ಲೇವರ್ ಬರುತ್ತೆ. ಇದು ಗೋಲ್ಡನ್ ಬ್ರೌನ್ ಆಗಿದ ತಕ್ಷಣ ನಾನು ಆಲ್ರೆಡಿ ರುಬ್ಬಿ ಎತ್ತಿಟ್ಟಿದ್ದೀನಲ್ಲ ಪೇಸ್ಟ್, ಅದನ್ನು ಇದ್ರ ಜೊತೆ ಹಾಕೋತೀನಿ. ನೀವು ಡಾರ್ಕ್ ಗೋಲ್ಡನ್ ಬ್ರೌನು ಬಿಡ್ಬೋದು, ನಂಗೆ ಇಷ್ಟು ಸಾಕು, ಈ ಕಲರ್ ಸಾಕು, ಸ್ವೀಟ್ನೆಸ್ ತುಂಬ ಬರುತ್ತೆ, ಅದಕ್ಕೆ ಬೇಡ. ಇಷ್ಟು ಗೋಲ್ಡನ್ ಬ್ರೌನ್ ಆಗಿದ ತಕ್ಷಣ ಪೇಸ್ಟ್ ಹಾಕ್ಕೊಂಡು ಅದು ಆ ಟೈಮಲ್ಲೇ ಸ್ವಲ್ಪ ನಿಂಬೆಹಣ್ಣು ರಸ, ಆಲ್ರೆಡಿ ಮಶ್ರೂಮಲ್ಲಿ ಉಪ್ಪಿರೋದ್ರಿಂದ ಸ್ವಲ್ಪ ನೋಡ್ಕೊಂಡು ಉಪ್ಪು ಹಾಕೋತಾ ಇದ್ದೀನಿ. ಮತ್ತು ಇದ್ರ ಜೊತೆ ಒಂಚೂರು ಗರಂ ಮಸಾಲ, 1/4 ಸ್ಪೂನಷ್ಟು ಗರಂ ಮಸಾಲ, 1 ಸ್ಪೂನಷ್ಟು ಧನಿಯಾ ಪುಡಿ, ಆಪ್ಷನಲ್ ಆಗಿ ಒಂಚೂರು ಚಿಕನ್ ಮಸಾಲ ಸೇರಿಸ್ಕೊಳ್ಳಿ, ನಾನು ಸೇರಿಸ್ಕೋತಾ ಇದ್ದೀನಿ, ನಿಮ್ಮಿಷ್ಟ. ಆಮೇಲೆ ಪೆಪ್ಪರ್ ಪೌಡರ್ ಸ್ವಲ್ಪ, ಮೆಣಸು ಪುಡಿ ಸ್ವಲ್ಪ ಹಾಕ್ಕೊಳ್ಳಿ.
ಇದನ್ನು ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಕಲಿಸ್ಕೊಳ್ಳೋಣ. 1-2 ನಿಮಿಷ ಬಿಟ್ಟರೆ ಸಾಕು, ಎಣ್ಣೆ ಬಿಟ್ಬಿಡುತ್ತೆ. ಆ ಎಣ್ಣೆ ಬಿಡೋ ಸ್ಟೇಜಲ್ಲಿ ನೋಡಿ, ಈ ಸ್ಟೇಜಲ್ಲಿ ಮಶ್ರೂಮ್ಸ್ ಆಲ್ರೆಡಿ ಮ್ಯಾರಿನೇಟ್ ಮಾಡಿ ಎತ್ತಿಟ್ಟಿದ್ದೀವಲ್ಲ ಮಶ್ರೂಮ್, ಅದನ್ನು ಇದರಲ್ಲಿ ಹಾಕ್ಕೊಳ್ಳಿ. ನೀವು ಇದು ಮಶ್ರೂಮಲ್ಲೇ ಮಾಡಬೇಕು ಅಂತಲ್ಲ, ಮಶ್ರೂಮ್ ಹಾಕ್ಕೋಬೋದು, ಪನ್ನೀರ್ ಹಾಕ್ಕೋಬೋದು, ಚಿಕನ್ ಮಟನ್ ಏನು ಬೇಕೋ ಹಾಕ್ಕೋಬೋದು. ಮಶ್ರೂಮ್ ಪನ್ನೀರ್ ಆದರೆ ವೆಯ್ಟ್ ಮಾಡಬೇಡಿ, ಕಲಸಿ ಒಂದು 2-3 ನಿಮಿಷದಲ್ಲೇ ಅಕ್ಕಿ ಹಾಕಿ ಬೇಯಕ್ಕೆ ಬಿಟ್ಬಿಡಿ. ಸಪೋಸ್ ನೀವು ಚಿಕನ್ ಮಟನ್ ಹಾಕ್ತೀರಾ ಅಂದರೆ ಅದಕ್ಕೆ ತಕ್ಕಂಗೆ ಆ ಡ್ಯೂರೇಷನ್ ನೋಡ್ಕೊಂಡು ನೀವು ಬೇಯಕ್ಕೆ ಬಿಡಿ. ಚಿಕನ್ ಆದರೆ ಒಂದು 10 ನಿಮಿಷ ಈ ಮಸಾಲೆಯಲ್ಲಿ ಬೇಯಕ್ಕೆ ಬಿಡಿ, ಕ್ಲೋಸ್ ಮಾಡಿ. ಮಟನ್ ಆದರೆ ಸ್ವಲ್ಪ ನೀರು ಹಾಕಿಬಿಟ್ಟು ಒಂದು 10-15 ನಿಮಿಷ ಬೇಯಲಿ. ಚೆನ್ನಾಗಿ ಚೆನ್ನಾಗಿ ಬೆಂದ ಮೇಲೆ ಅಕ್ಕಿ ಹಾಕಬೇಕು. ಇವಾಗ ಇದು ನಾನು ಒಂದು 5 ನಿಮಿಷ ಮುಚ್ಚಿ ಎತ್ತಿಟ್ಕೋತೀನಿ, ಯಾಕಂದರೆ ನೀರು ಬಿಡಬೇಕು. ಅದು ಎವಾಪ್ರೇಟ್ ಆದಮೇಲೆ ಸ್ವಲ್ಪ ಎಣ್ಣೆ ಎಲ್ಲ ಬಿಡುತ್ತೆ, ಒಳಗಿರೋ ಎಣ್ಣೆ ಎಲ್ಲ ಆಚೆ ಬರಲಿ. ಅದು ಆ ಸ್ಟೇಜಲ್ಲಿ, ಈ ಸ್ಟೇಜಲ್ಲಿ ನಾನು ಏನು ಮಾಡ್ತೀನಿ, ಅಕ್ಕಿ ಆಲ್ರೆಡಿ ತೊಳೆದು ನೆನೆಸಿ ಇಟ್ಟಿರೋ ಅಕ್ಕಿನ ಇದರಲ್ಲಿ ಹಾಕ್ತೀನಿ. ಬಾಸ್ಮತಿ ರೈಸ್ ಹಾಕಿದ್ರು ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಳಿ. ನಾನು ಸೈಡ್ ಬೈ ಸೈಡ್ ಆಲ್ರೆಡಿ ಬಿಸಿ ನೀರು ಬೇಯಕ್ಕೆ ಬಿಟ್ಟಿದ್ದೀನಿ. ಅದನ್ನು ಬಿಸಿ ನೀರು ಹಾಕಿ, ತಣ್ಣೀರು ಹಾಕಿದ್ರೆ ಟೆಂಪ್ರೇಚರ್ ವೇರಿ ಆಗೋದ್ರಿಂದ ಫ್ಲೇವರ್ ಸ್ವಲ್ಪ ಕೆಳಗೆ ಹೋಗುತ್ತೆ. ಸೊ ಬಿಸಿ ನೀರು ಹಾಕಿದ್ರೆ ಅದು ಹಂಗೆ ರಿಟೇನ್ ಆಗುತ್ತೆ. ಆಲ್ರೆಡಿ ಇದು ಬೇಯ್ತಾ ಇದೆ, ಬಿಸಿ ನೀರು ಹಾಕಿದ್ರೆ ಕರೆಕ್ಟ್ ಚೆನ್ನಾಗಿರುತ್ತೆ. ಸಪೋಸ್ ಬಾಸ್ಮತಿ ಅಕ್ಕಿಯಲ್ಲಿ ಮಾಡ್ತೀರಾ ಅಂದರೆ ಒಂದು 5-6 ಸರಿ ನೀಟಾಗಿ ತೊಳ್ಕೊಳ್ಳಿ, ಆ ವಾಸನೆ ಬರೋಲ್ಲ, ಚೆನ್ನಾಗಿರುತ್ತೆ. ನೀರು ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ, ಆಲ್ರೆಡಿ ಮಶ್ರೂಮಲ್ಲಿ ನೀರಿದೆ, ಮಸಾಲೆಯಲ್ಲಿ ನೀರಿದೆ. ಈ ಸ್ಟೇಜಲ್ಲಿ ಮುಚ್ಚಳ ಹಾಕಿಬಿಟ್ಟು ಒಂದು 10 ನಿಮಿಷ ಹೈ ಫ್ಲೇಮಲ್ಲೂ 10 ನಿಮಿಷ ಲೋ ಫ್ಲೇಮಲ್ಲೂ ಹಾಕಿ ಒಂದು ವಿಷಿಲ್ ಹಾಕ್ಕೊಂಡು ಎತ್ತಿಟ್ಕೊಂಡ್ರೆ ಘಮ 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 mushroom dum biryani ready. Thank you.